ಮನು, ದರ್ಶನ್,
ಹಾ.
ಹೌಸಿ ಹೌಸಿ ಆಡ್ತಾ ಇದ್ದೇವೆ.
ಕಿರಣ್.
ಎರಡು,
ದರ್ಶನ್, ಕಿರಣ್.
ಹೌಸಿ ಹೌಸಿ.
ಕಿರಣ್.
ಐದು.
ಈಗ ಫುಲ್ ಹೌಸ್ ಆದ ಮನಮೋಹನ್ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್.
ಇಲ್ಲ, ಕೊಡ್ತೀನಿ ಕೊಡ್ತೀನಿ. ಎರಡು ಬೇರೆ ಬೇರೆ ಪ್ರೈಸ್ ಅಲ್ಲ, ಎರಡು.
ಬನ್ನಿ ಬನ್ನಿ. ಹಾ
ಆಗ ಹೇಳಿದಲ್ಲ ಫಸ್ಟ್ ಗೇಮ್.
ತಾಳೆ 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 ತಾಳೆ, ಒಂದು ಸ್ಟಿಕ್ಕರ್ ಕೊಡಿ ಮಾರಾಯ.
ನೋಡಿ, ಫುಲ್ ಹೌಸ್ ಆಗಿದ್ದಾರೆ ನಮ್ಮ ಮನಮೋಹನ್ ಅವರು.
ಇಲ್ಲ.
ಇಟ್ಕೊಳ್ಳಿ ಇದು.
ಹಾ, ಸೊ ಫುಲ್ ಹೌಸ್ ಆದ ಕಾರಣ ಅವರಿಗೆ ನಮ್ಮ ಸುಧಾಕರ್ ಸರ್ ಅವರು
First prize first prize,
Thank you.
ಆ ಪ್ರೈಸ್ ಕೊಡ್ತಾ ಇದ್ದಾರೆ ಫುಲ್ ಹೌಸಿಗೆ.
second prize. ಇದು ಫುಲ್ ಹೌಸ್.
ಪೊಯ್ ಪೊಯ್.
ಪಲ್ಲೆ ದಾದನ ಪನ ಇತ್ತಾರೆ.
ಈ ಸ್ವಿಮ್ಮಿಂಗ್ ಪೂಲ್ ಬಾರಿ ಎಲ್ಲೇ ಆಯ್ತು ಇರಗೆ ತೂನಾಗ.
ಇರಗ್ ದಾದ ಏನುಂಡು
ನಮ್ಮ ಜವಣರ ಮಾತ್ರ ಆಯ್ತು ನಿಂದು ಒರಿಯುವ ನೇಟ್ ದಲಾಂಡ.
ಇರ್ ಎಕ್ಕಡ ದಾದನ ಬೇಡ.
ಮಲ್ಲ ಮಲ್ಲ ಜೀವದಕ್ಕೆಲ್ಲ ಆಯ್ತು ಒರಿಯುವ.
ತುಲೆ ಗೈಸ್, ಆಕ್ಚುಲಿ ನೆಟೆ ಸ್ವಿಮ್ಮಿಂಗ್ ಪೂಲ್ ಕಿನ್ನೆ ಅನ್ಪನಂದುಲ್ಲೇರು ಏರು ನಮ್ಮ ಸತ್ಯ ಸರ್. ದಯಪಂಡ ಆರೆಗ್ ಒಂಜಿ ಕನ್ಸರ್ನ್ ಉಂಡು. ಅವು ಪದ ಮೇಲೆ ಅವು ಆಪುಜಿಗೆ ಲಾಕ್.
ಅತ್ತೆ ಅವು ವೈಪು ಲಾಕ್ ಆಪುಂಡ್ಯಾ ಐನ್ ತಿರ್ಗಾ ಹೊಡ್ಚಿ ದೆಪ್ಪನ ಬಡ್ಜಿ ಕೀಸರ ಬಾಡನ ಬಲ್ಲೆ.
ಅತ್ತೆ ಕಿಸೆಟ್ ಬಾಡಂಬಲ್ಲೆ ಆತೆ.
ಅಣ್ಣ ಸ್ವಾಮಿ, ಆ ಡೋರ್ ವೈಪುಲೆ, pull the door tight.
Pull the door, you come, that's it.
ಹಾ ಬಿಡು.
So guys, ನಾವೀಗ ಹೋಗ್ತಾ ಇದ್ದೇವೆ ಹೀಗೆ ನೋಡ್ಕೊಂಡು. ಎಲ್ಲಿ ಹೋಗ್ತಾ ಇದ್ದೇವೆ ಅಂತ ಹೇಳಿ ಗೊತ್ತಿಲ್ಲ.
ಏ ತಿಮ್ಮ, ವೈಪು ಟೈಟ್ ವೈಪು ಆತೆ ಕೀ ಬತ್ತದ ಬಲ್ಲ.
ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತೆ. ಅವು ಉಲ್ಲ ಇದಾವು, ಉಲ್ಲ ಇದಾವು ಗೈಸ್, ಓಲರ್ ಗೈಸ್.
ಆಮೇಲೆ ಓಲಾರ್. ಗೈಸ್ ಬಲ್ಲೆ ಬಲ್ಲೆ ಓಲಾರ್.
ಬಲೆ ಬಲೆ ಓಲರ್ ಅತ್ತೆ, ನಮ್ಮ ಬರೋದಿಲ್ಲ, ನೀವು ಓಲರ್.
ಗೈಸ್ ಬಲ್ಲೆ ಬಲ್ಲೆ.
ತುಲೆ ಆಲ್ರೆಡಿ ಒಂಜಿ ಟೆನ್ ಮೆಂಬರ್ಸ್ ದುಂಪು ಹೋದಾಂಡ್.
ತುಲೆ ಗೈಸ್, ಅಕಲ್ ಮಾತ ಕಣ್ಣು ಮುಚ್ಚಲ ಗೊಬ್ಬನಲ್ಲೇರು ನಮಗ್ ತೋಜಂದಿಜ್ಜಾರ ಅಕಲ್ ಮಾತ.
ಅಂದ್ ಕೂ
ಕುಕ್ಕು
ಕೂ.
ಗೈಸ್. ಓ
ನಮಗೆ ಈಗ ದಾರಿ ಮಿಸ್ ಆಗಿದೆ, ಯಾಚೆ ಅಂತ ಗೊತ್ತಿಲ್ಲ. ಇಲ್ಲಿ ನಡೆದು ಹೋದ ದಾರಿ ಕಾಣ್ತಾ ಉಂಟು.
ಆ ಪೆತ್ತ ಹೋದ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ.
ಹೋಗ್
ಸಾಜನ್ ತೆಕ್ಕೊಡು.
ಅದೆಲ್ಲ ವಾಯ್ಸ್ ಸಂಚಿಕೆ ಏನಂದುಂಟು.
ಹಾ, ವಾಯ್ಸ್ ಕೈ ನೆಟಪ ಇನ್ನು ಶಬ್ದವೇದಿ ಬಾಡಿ.
ಸೊ ಕೇಳುದು ಕೇಳುದು ಹೋಗುದು ಹಾಗೆ
ಶಬ್ದವೇದಿಯಲ್ಲಿ ಹೇಗೆ ಕೇಳ್ತದೆ ಹಾಗೆ ಹೋಗ್ತಾ ಇದ್ದೇವೆ. ಹಾ, ಓ, ಅವು ಚ ಜಪಾನ್ ನಂದು ಸೌಂಡ್ ಬೇತುಂಟು.
ಹೋಗು. ಇಲ್ಲದಾಗಲ್ಲ ನಾವು ಏನೂ ಇಲ್ಲದ ಆತ.
ಇನ್ನು ಮಸ್ತ್ ಮೂಲು ರಿಸೋರ್ಸ್ ಉಂಡಿಯಾ. ಹ್ಮ್
ಬಟ್ ಅವನೆಲ್ಲ ಮುಗ್ಲಿಗೆ ಅಂಗಡಿ ಒಳ್ಳೆ ಕೈ ತಡಿತಿಲ್ಲ ಕೆಜ್ಜಿ.
There is no ಅಂಗಡಿ guys, full ಸ್ಟಾಕ್.
There is no ಅಂಗಡಿ, ಬಟ್ ಬರ್ನಾಗ ಕನ ಎರಡ ಇರಗೆ ಮಸ್ತ್ ಎಂಜಾಯ್ ಮಲ್ಪೊಲಿ.
ಮೂಲು ಬಾರ್ಟರ್ ಸಿಸ್ಟಮ್ ಮಾತನಾಡ್ತಂದು ಉಪ್ಪುನ. ಇಲ್ಲಿ ಫುಲ್ ಬಾರ್ಟರ್ ಸಿಸ್ಟಮ್ ಗೈಸ್. ಆಚೆ ಮನೆಯಿಂದ ಗೋಧಿ ಕೊಡುದು, ಈಚೆ ಮನೆಯಿಂದ ಅಕ್ಕಿ ತರುದು.
ಅಕ್ಕಿ ತರುದು ಅಷ್ಟೇ, ಕೊಟ್ಟು ತಕೋ.
ಹಾ, ಕೊಟ್ಟು because ಎಲ್ಲ ಇಲ್ಲಿ.
ನೆಟ್ಟೆ ಬೈಸೇರ ಅಂದಾಗ್ಲೆ ಒಂದು ರೆಸಾರ್ಟ್ ಲೆಕ್ಕೊಂಡು ಬೇತೆ
ಇಂದು ಬೇತೆ ಇಂದು ಸಪರೇಟ್. ನಮ್ಮ ಇಂದು ಬುಕ್ ಮಾಡ್ತದೆ ಅಲ್ಲಿ.
ಆತಾ.
ಇಂದು ಬೇತೆ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಇದ್ದಾನೆ.
ನೋಡಿ ಗೈಸ್, ನಾವೀಗ ಹೋಗ್ತಾ ಇದ್ದೇವೆ. ಎಲ್ಲಿ ಹೋಗ್ತಾ ಇದ್ದೇವೆ ಅಂದ್ರೆ ನಾವು ದಾರಿ ತಪ್ಪಿ ಇನ್ನೊಂದು ರೆಸಾರ್ಟ್ ಹತ್ರ ಬಂದಿದ್ದೇವೆ. ಗೊತ್ತಿಲ್ಲ, ಅಲ್ಲಿ ಒಳಗಡೆ ಹೋಗಿ ಹುಡುಕುದು, ಅಲ್ಲಿ ಸಹ ನೋಡುದು, ಇದ್ರೆ ಮಾತಾಡುದು, ಇಲ್ಲ ಇದ್ರೆ ಸುಮ್ಮನೆ ಹೋಗುದು ಅಷ್ಟೇ. ಸೊ ನಾವೀಗ ಇದ್ದೇವೆ ಆತ ತಾದಿ ತತ್ತಿಲೆಕೊಂಡು ಇಂಚೆ ಇಂಚೆ ಆದಿಪ್ಪೋಡು.
ಏ ನಮ್ಮ ಸನ್ಸೆಟ್ ಪೋಪುಲಕ ತೋಜಿ ಮಾರೆ ನಮ್ಮ ಅಂದು.
ಅಣ್ಣ, ಇಲ್ಲಿ ತುಂಬಾ ಜನ ಹೋದ್ರಾ?
ಸನ್ಸೆಟ್
ಸನ್ಸೆಟ್ ಈ ಕಡೆನಾ ಮೇಲೆನಾ? ನೋಡಿ, ನಾವು ದಾರಿ ತಪ್ಪಿ ಬಂದದಂದ್ರೆ ನಮ್ಮ ಮನಮೋಹನ್ ಅವರು ಕರ್ಕೊಂಡು ಬಂದ್ರು. ಇಲ್ಲೇ ಹೇಳಿದ್ದು ಶಬ್ದ ಶಬ್ದವೇದಿ ವಿದ್ಯೆ ಶಬ್ದವೇದಿ ವಿದ್ಯೆ ಕರೆಕ್ಟಾಗಿ ಕಲಿ ಕಲಿಯೋ ಟೈಮಲ್ಲಿ ಕಲ್ತಿದ್ರೆ ಹೀಗೆ ನಾವು ದಾರಿ ತಪ್ತಾ ಇರಲಿಲ್ಲ.
ನಾನು ಸತ್ ಸತ್ಯಣ್ಣ ಸತ್ಯಣ್ಣ ಮಂಜ ಮಂಜ ಮಂಜೇಶ್ವರದ ಸತ್ಯಣ್ಣ ನಮ್ಮ ದಾರಿ ತಪ್ಪಿಸಿದ್ರು.
ಬಾಣ ನಿಮ್ಮ ನಿಮ್ಮ ಬಾಣ ಎಲ್ಲೆಲ್ಲಿ ಹೋಗ್ಲಿಕ್ಕಿಲ್ಲ ಇತ್ತು. ನಿಮ್ಮ ಬಾಣ ಬೀಳ್ಬೇಕಾದಲ್ಲಿ ಬೀಳ್ತಿತ್ತು ಹೋಗಿ.
ಹೌದು, ಇದು ಶಬ್ದವೇದಿ ವಿದ್ಯೆ ಕೇಳಿ, ಯಾರ್ದೋ ಶಬ್ದ ಕೇಳಿ ಎಲ್ಲೆಲ್ಲಿಗೆ ಬಂದಿದ್ದೇವೆ ನಾವು.
ಸುಮ್ಮನೆ ನಾಯಿ ಕೊರಪಿದಲ್ಲಿ ಹೋಗಿ.
ಇಲ್ಲಿ ಹೋಗೋಣ.
ಅಂಚಿಯಾ
ಇಲ್ಲಿ ಈಜಿ ಬರೋಣ.
ಅಂಚಿ
ಹಲೋ ಗೈಸ್, ನಾವು ಬಲ್ಲೆಯಲ್ಲಿದ್ದೇವೆ, ಹುಡುಕ್ತಾ ಇದ್ದೇವೆ.
ಹುಡ್ತಾ ಇದ್ದೇವೆ. ಅಷ್ಟು ಅಷ್ಟು ದೊಡ್ಡ ಜೀವ ಸಹ ನಮಗೆ ಸಿಗ್ಲಿಲ್ಲ. ಕಾಲಂತೆ
ಹೋಗ್ಲಿ ಮರೆ
ಅಂಚಿ ಓಲು ಕೆಸರದ ಒಂದಿಟ್ಟು ಪೋಯಾರ
ಗೊತ್ತಿತ್ತು ಮಾರೆ. ಅವ ಹಾಕಲಲ್ಪ.
ಓಲು ತೋಜ್ಬೇರ ನೋಡಿ ಗಾಯ್ಸ್.
ಓ
ನಾವು ಎಲ್ಲೆಲ್ಲ ಪಡ್ಕೊಂಡು ಬರ್ತಿದ್ದೀವಿ ನೋಡಿಲ್ಲಿ.
ಹೌದು, ನಾವು ದಾರಿ ತಪ್ಪಿ ಯಾರದೋ ರೆಸಾರ್ಟಿಗೆ ಹೋಗಿ,
ಯಾರ್ದೋ ನೋಡಿ ಬಂದೆವು.
ನಾನು ನೋಡ್ಲಿಲ್ಲ ಹಾಗೆಲ್ಲ.
Hey guys,
ಓಹ್, ನಮ್ಮ ತೋಟದಲ್ಲಿ ನಡೆದದ್ದು ಫೀಲ್ ಆಗ್ತಾ ಉಂಟು. ಸತ್ಯ ಸರ್, ಹೀರೆಗಿಂಚ ಒಂದುಂಡು Same feeling.
yeah yeah same feeling.
ಹಿರೇಗೆ ಮನುಬಾಯ್ ಮನುಬಾಯ್ ಒಡೆಗೆ ತೋಟಗೆ
ಗದ್ದೆಡೆ ಪೋಯ್ಲಕ್ಕ ಒಂದು ತೋಟಕ್ಕೆ ಪೋಯ್ಲಕ್ಕ ತೋಟಕ್ಕೆ ಪೋಯ್ಲಕ್ಕ ಒಂದುಂಡು.
ಸುಳ್ಳಿಡ ಬೈಲಕ
ಸುಳ್ಳಡಿ ಈರಲ್ಪ ಪೂರ್ವ ಎಲ್ಲಿ ಅಂಚ ಕೆಸರುಂಡು.
ಪ್ಯಾಂಟ್ ದಕ್ಕಡವ.
ಎನ್ನ ಶೂ ಎಂಚಾವು
ಹೊಲಬಡೆ
ಫುಲ್ ಕೆಸರು. ಇಲ್ಲಿ ಫುಲ್ಲು ಕೆಸರುಂಟು. ನನ್ನ ಶೂ ಮಾತ್ರ ಬಿಳಿ ಉಂಟು, ಬರುವಾಗ ಕೆಂಪಾಗ್ಬೋದಾ ಅಂತ.
ಮತ್ತೆ ತೊಳಿಯುವ ತೊಳಿಯುವ.
ಬಟ್ ಇದು ತೊಳೆದ್ರೆ ಹೇಗೆ?
ಇಲ್ಲಿ ನೀರಿಗೆ ಬರಗಾಲ ಇಲ್ಲ ಅಯ್ಯ.
ನೀರಿಗೆ ಬಲಗಾಲ ಇಲ್ಲ, ಆದರೆ ನನ್ನ
ಓಯ್ ಹೋ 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 ಹೋ
ಹೋಗುವ ಎಕ್ಸ್ಪೀರಿಯನ್ಸ್ ಇದು ಜಾರ್ತದೆ, ಹಾಗೆ ಸಾರ್ತದೆ,
ಓ ಇದು ಜಾರುತ್ತದೆ,
ಸ್ವಲ್ಪ ಇಲ್ಲಿ ಸ್ವಲ್ಪ ತೋರಿಸಿ ಅವರಿಗೆ, ಅವರಿಗೆ ತೋರಿಸಿ,
ನೋಡ್ಕೊಂಡು ಬರ್ಬೇಕಾಗ್ತದೆ.
ಸ್ವಲ್ಪ ಟಾರ್ಚ್ ಹಿಡೀರಿ.
ಟಾರ್ಚ್
ಅವರಿಗೆ ಸ್ವಲ್ಪ ತೋರಿಸಿ, ಇಲ್ಲಿ ದಾರಿ ತೋರಿಸಿ ಅವರಿಗೆ.
ನಾವು ಆಕ್ಚುಲಿ ಆಗ ಇಲ್ಲಿಂದನೇ ಬರೋರು, ಕೆಸರು ನೋಡಿ ಆಚೆ ಇರ್ಬೋದು ಅಂತ ಸೀದಾ ಒಳ್ಳೆ ದಾರಿ ಹುಡುಕಿ ಹೋದದ್ದು. ಆ
ಸರಿ ಕೆಸರು
ಒಟ್ಟು ಕೆಸರೇ ನೋಡಿ. ಓಲರ್ ಸರ್ ಈರ್ ತೋಜರ್
ಯಾನ್ ಬರೋದಿಲ್ಲ,
ಸತ್ಯಣ್ಣ
ಬಲೆ ಬಲೆ ಈರ್ ಬರು
ಕೆಸರುಡುಳ್ಳೆ ಏನು
ಸತ್ಯಣ್ಣ ಬಲೆ ಈರ್ ಬಲೆ.
ಈರ್ ಬೋರ್ಡು
ಕೆಸರುಡುಳ್ಳೆ.
ಈರ್ ಬೋರ್ಡು.
ಯಾರು ಮಂಜೇಶ್ವರದಾರು?
ಆರು ಮಂಜೇಶ್ವರದಾರ ಕಾಸರಗೋಡತ್ತ?
ಹಾ, ಅದದು ಮಂಜೇಶ್ವರ.
ಕಾಸರಗೋಡು ಜಿಲ್ಲೆಯ ಮೊದಲ
ಮಂಜೇಶ್ವರ ತಾಲೂಕಿನ ಶೇ ಒಂದು ಬೊಡ್ಚಿತ್ತ ನಾನು ಎನ್ನ ಶೂ ಕೆಂ
ಇಂಚನೆ ಮಾರ ರೋಡ್ ಆಡೆ ಮುಟ
ನಮಗೆ ಶಟಲ್ ಗೊಬ್ಬದಲ್ಲಿ ಅವಳು
ಅಂದಿ ಪೋಯಾ
ಅಂದು
ಸನ್ಸೆಟ್ ಅನ್ನಿಕ್ಲೆ ಎಂಕ್ಲ ನೋಡು ತುಪ್ಪದೆ
ಅತ್ತೆ ಎಂಕಲ್ನ ಆಗುಂಬೆಡ್ಲ ಉಂಡು
ಅಂದು ನಮ್ಮಲ್ಪಲ ಉಂಟು.
ಹೋಯಾ.
ಪೋಯ್ ವಾಪಸ್
ದಿನಾಲ ಸೂರ್ಯ ಮುರ್ಕುನದ ನಮ್ಮಲ್ಪ
ಎಂತು ಬತ್ತಾಣತ್ತೆ ಬಲೆ ಪೋಯ್.
ನಮ್ಮಲ್ಪ ಡೈಲಿ ಸೂರ್ಯ ಮುರ್ಕೊಂಡಿ ಪೊಕ್ಕಡೆ ಅಲ್ತಿದೆ ಬರ್ತದೆ.
ನಮಗ್ ಪೂರ ಒಂಜಾತೆ.
ಮಗ ಸೇಮ್ ಸನ್ ಆತ.
ಸೇಮ್ ಸನ್ನತ, ಜಾಗ ಮಾತ್ರ ಬೇತೆ.
ಅಂದು ಗಾಡ್ ಆಫ್ ಸೇಮ್ ಸನ್.
ಅಂಚ ಆ, ನನ್ನ ತೊಂದರೆ ಇಜ್ಜಿ, ನನ್ನ ಬರಲಿ. ಓಹ್, ಇಲ್ಲೊಂದೇ ಮಂದಿ ನೋಡಿ ಫ್ರೆಂಡ್ಸ್, ನಾವೀಗ ಬಂದಿದ್ದೇವೆ ಸನ್ಸೆಟ್ ವ್ಯೂ ಪಾಯಿಂಟಿಗೆ.
ಬೇಟೆಗಾರ, ಏ ಬೇಟೆಗಾರ.
ಸೊ ನಾವೀಗ ಬರುವ ಮೊದಲು ಇವರು ನೋಡಿ ಇಲ್ಲಿ ರೀಲ್ಸ್ ಎಲ್ಲ ಮಾಡ್ತಿದ್ದಾರೆ.
ಏ ಸೂಪರ್ ಜಾಗ.
ಶ್ಯಾ, ಒಳ್ಳೆ ವ್ಯೂ ಪಾಯಿಂಟ್ ಎಂತ ಬೇಕಾದ್ರೆ ಹೇಳಿ, ಮಸ್ತ್ ಖುಷಿ ಆಯ್ತು, ಮಸ್ತ್ ಖುಷಿ ಆಯ್ತು.
ಏರು ಬನ್ನಿ ಗಾಡಿ ಬರ್ತದೆ.
ಅದು ಸರ್ ಪನ್ಲೆ ಪನ್ಲೆ ಈರ್ ಪನ್ಲೆ ಈರ್ ಪನ್ಲೆ ಈರ್ ಪನ್ಲೆ
ಈಗ ಸೂರ್ಯ ಸೆಟ್ ಆಗೋದೆಲ್ಲಿ?
ಏ ಅಲ್ಲಿ ನೋಡು,
ಎಂಚನೆ
ಎಂಚ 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 ಫೀಲ್ ಅಂಡಿರೇಗೆ
ಅಲ್ಲಿ ನೋಡಿ ಎಷ್ಟು ಚಂದ.
ಮೂಲೊಂಜಿ ಅದ್ಭುತ ಫೀಲಿಂಗ್. ಸೂರ್ಯ ಒಂಜಿ ಸೂರ್ಯನ ಕೈತಲ್ ಬತ್ತಿಲಕೊಂಡು ನಮಕ್ ನಮ್ಮಲ್ಪ ಸೂರ್ಯ ಕಡಲ್ ಮುರ್ಕೊಂಡ ಮೂಲ ಗುಡ್ಡೆಡ ಮುರ್ಕೊಂಡುಂಡು.
ಸತ್ಯ ಅಲ್ಲ ಅಂದ್ ಕೈಕ ತಿಕ್ಕಿ ಎರಡು ಮಾತ್ರ. ಓಯ್ ನಮ್ಮಲ್ಲ ಬರ್ಪ.
ಟೂ ತ್ರೀ ಮತ್ತೆ ಒನ್ ಟೂ ಡಿಂಗಿ ಡಿಂಗಿ ಡಿಂಗ್ ಮತ್ತೆ ಟೂ ತ್ರೀ ಮತ್ತೆ ಒಂದು ಎರಡು ಡಿಂಗ್ ಟೂ ತ್ರೀ
ಗಿಲಿ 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 ಗಿಲಿ.
ಮತ್ತೆ ಪುತ್ತೂರಿಂದ ಮನುದು ಸೀದಾ ಪುತ್ತೂರು ಒಳಗೆ.
ಮತ್ತೆ ವಿಮಾನ. ನೋಡಿ ಲೆಫ್ಟ್ ಇಂದ ಹೀಗೆ ಬಂದು ಒಬ್ಬ ಫುಲ್ ಮಾಡಿ ಒನ್ ಟೂ ತ್ರೀ ಒಂದು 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 he'll come. So he'll pull the right side one two three four and they also will come.
ಹ್ಮ್ ಹಾಗೆ ಡಿವೈಡ್ ಮಾಡ್ಬೇಕು ಈಗ ನಾವು.
ಬಕ ವಕ ವಕ ವಕ
ಒಟ್ಟಾರೆ ಡ್ಯಾನ್ಸ್ ಮಾಡುವ.
So guys, we are here at Wanaba Hill View. Uh, Mister Darshan is here. Prahlad is here. Oh wow, the guys are chilling up.
ಮಲ್ಪ ಎಲ್ಲ ಮಲ್ಪ swimming pool ಅವೇ ಮಲ್ಪ.
Bangladeshi, Bangladeshi fast bowler.
ಬೊಕ್ಕ ಧ್ರುಬಾಯ್ ಬೊಕ್ಕ ಅಲ್ಪ ಸನ್ಸೆಟ್ ಆಪಿನ ಒಂಜಿ
ಪಾಕಿಸ್ತಾನ್ ತಂಜಿಮುಲಕ್ ಏ ಮುಂಗಾರು ಮಲೆ ಗಣೇಶ್
<laughs>
ಮುಂಗಾರು ಬಸ್. ಏ ಏ ಪಿಚ್ಲೆ ಸಾಲ್ ಕಾ ರವಿಚಂದ್ರನೇ.
Hey Ganesh, Ganesh, son of Vignesh. And Mister Rakesh is here.
ಏ ಬಲ್ಲೆ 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 ವಕ ವಕ ಮಲ್ಪಗನ.
And Rubber Tota King is here, Mister Thomas Kundapur, <laughs> Kundapur hero, Mister Kasagod
Edison Thomas Edison.
Satyaprakash.
and Mister Kiran.
ಹಾ, ರೆಡಿ ರೆಡಿ. ಅವರನ್ನು ಸ್ವಲ್ಪ ತೋರಿಸಿ.
And we have some beautiful ladies over here. Ignore them. Oh, sorry, Prakriti here and Aarti madam. And right up fast bowler from the pavilion. Yeah, he is a bowler.
ಅವೇ
Three four ಬಂದಿರಿ. ಒನ್ ಟೂ ತ್ರೀ ಫೋರ್ ಗೊತ್ತಾಯ್ತು ನಂಗೆ.
ಸರಿ ಬರ್ಪು ಬಗ.
Mama from east to west, party waka waka my eh eh, waka waka my.
ಆಯ್ತಲ್ಲ ಬರ್ಪುನಿ ಎದುರು ಎದುರು.
ಒಂದು ದಾನೆ ಚಿವು ಚಿವು
ರೇನ್ಬೋ ರೇನ್ಬೋ ಕಾಲಿಗೆ ಮಾಡಿ ಒನ್ ಟೂ ತ್ರೀ.
ಅಲ್ಲ.
ತಿರ್ಗಲೆ ಎಲ್ಲ ಸೊಂಟ ತಿರ್ಗಾ.
Hey, next visit, get the drone.
Manu ಈಗ ನೆಕ್ಸ್ಟ್ ವಿನ್ ಆಗ್ತಾನೆ.
ಅದು ಅದನ್ನು ಹೈಜೆಕ್ ಮಾಡುವ ನಮ್ದೇ ಅದು. ಕಲ್ ಕಲ್ದಕ್ಲೆ ಕೈ ಕಲ್ದಕ್ಲೆ.
ಅಲ್ಲಿ ರೈನ್ಬೋ ರೈನ್ಬೋಗ Bro bro
Record.
Come come Aarti.
ಏ ನಮಕ್ಕಿಂದವು. Come on, come on down. One two.
Hey, laga, laga na.
ಲಗ ಲಗ bar bar.
Jump, mujhe bar bar.
ಹಾ, ಕಂಬ ಉಂಟು, ಲೈಟ್.
ಎಲ್ಲಿದೆ ಎಲ್ಲಿದೆ ಜಗಲಿಯಲ್ಲಿ?
Guys, we are um, getting ready for a new video by our uh, K M C marketing people. I hope they will give their best. Please wish them well before the sunset. See ya.
ಈ ತೋಟದಲ್ಲಿದೆ ಉಂಡೆ ಉಂಡೆ ಬೆಲ್ಲದುಂಡೆ ಡಬ್ಬದಲ್ಲಿದೆ.
ಡಬ್ಬದಲ್ಲಿದೆ ಬೆಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ ಉಂಡೆ
ಕೊಯ್ ಕೊಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿ ಜಗಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ.
ಮತ್ತೆ ಈಗ ಇದು ಇದು ಟಂಗ್. ಇದೊಂದು ಆ, ಬಾರಿ ಶೋಕ ಅಂಡ್ ಪ್ರಹ್ಲಾದ್ ನಮ್ಮ ರುತೇಶ್ ಇತ್ತಿನಟ್ಟಿ ರುತೇಶ್ ನಂದಿನಿ ಅಂದ್ ಅದನ್ನ ಪಂಚ್ ಬಂಜಿ ಬಕ್ಕ ಒಂದು ಅಟೈರ್ ಪೂರ ಬಾರಿ ಖುಷಿತ.
ಬೊಕ ಸರ್ ಎಂಚಾಂಡ್ ಈರ್ನ ರೀಲ್ಸ್ ಇರ್ಲ ಬಲ್ಲೆ ಈರ್ ಬೋಡು ಅಂದು ಆರು ಒಂಜಿ ಪಂಚ್ ಪಾಡೊಂದಿತ್ತೆರ್ ಸರ್.
ಅದನ್ನ ಹೌಸಿ ಹೌಸಿ ಇಲ್ದು ಸ್ಟಾರ್ಟ್ ಆತಂಡಿನಿ ಬಕ್ಕ ಬಾರಿ ಶೋಕತ್ ನನ್ನ ಅವು ಅಲ್ಲಿ ಅವು ರೀಲ್ಸ್ ಬರ್ಪುಂಡು ಜುಲಾಬ್ ಇತ್ತಂಡ ವೈದ್ಯ ರುತೇಶ್ ಅಮೀನ್ ವೈದ್ಯರು ಅಂದ್ ಆ ಪಾರಂಪರಿಕ ವಂಶ ಪಾರಂಪರಿಕ ವೈದ್ಯರು ಅವ್ರು.
ಅಂದು ಅವು ಮೆಡಿಸಿನ್ ಮಾತ್ರ ನಲ್ಲ ಸೂಪರ್ ಆತನ್. ಏರೆಗ್ಲಾ ಏರೆಗ್ಲಾ ಜುಲಾಬದ ಹೋಯ್ತಂಡಲ ಆಕ್ಚುಲಿ ಸರ ಅವ ಅದಾದೆ ಆಯುರ್ವೇದಿಕ
ಅವ್ರು ಪೈಲ್ಸ್ ಬ್ರೆಡ್ ಮದ್ದು ಕೊರ್ಪೇರು.
ಐತೇನೆ ಬಲೆ.
ಇತ್ತೆ ಬಾರಿ ಶೋಕ ಆತಂಡು ಎಂಗ್ಲಿಗೆ ರುತೇಶ್ ಹೌಸಿ ಹೌಸಿ ಬರ ಶೋಕ ಅಂಡ್. ಇತ್ತೆ ಇಡೀ ಒಂಜಿ ವ್ಯೂ ಪಾಯಿಂಟ್ ಬತ್ತ, ವ್ಯೂ ಪಾಯಿಂಟ್ ಬಾರಿ ಶೋಕ್ ಉಂಡು. ರೈನ್ಬೋ ತೂವೆರೆ ತಿಕ್ಕಂಡು, ನೇಚರ್ the ಪೂರ ಕಲರ್ಸ್ ಲ ತೂವೆರೆ ತಿಕ್ಕಂಡು. I think ಬೊಕ ನಮ್ಮ ಒಟ್ಟಿಗೆ ಟೀಮ್ ಯಾನ್ ಯಾಪಲ ಪನ್ಪುನಿ, ನೀವು ಎಲ್ಲಿ ಹೋಗುತ್ತೀರಿ ಇಂಪಾರ್ಟೆಂಟ್ ಅಲ್ಲ, ಯಾರ ಜೊತೆಗೆ ಹೋಗ್ತೀರಿ ಅದು important.
ಯಾರ ಜೊತೆ ಹೋಗ್ತೀರಾ important hundred percent.
So enjoy the journey rather than the destination ಅಂದ್.
Correct correct.
So ಎಡ್ಡೆ team jolly and that's what I told. We have to create memories. I think ಇನಿ ಒಂತೆ ಅಂಡ್ ನನ್ನೆಲ್ಲ ಎಲ್ಲೇ ಫುಲ್ ಡೇ ಉಂಡು ಅಂದ್.
ಎಲ್ಲೇ ಉಂಡು
ಇತ್ತೆ ಎಂಕುಲು ಸ್ವಿಮ್ಮಿಂಗ್ ಪೂಲ್ ಪೋಂದುಲ್ಲ.
ಸರ್? ಎಲ್ಲೇ ಎಂಕಲ್ ನಮ್ಮ ಪ್ಲಾನ್ಸ್ ದಾದ ಸರ್?
ಪ್ಲಾನ್ಸ್ ಕಾಂಡೆ ಬೇಗ ಲಕ್ಕುನೆ ಇನಿ ಜಮಾನೆ ಕೆಲವರು ಪೂರ ಟಿಂಗ ಇರುಲ್ಲೇರ್
ಸರ್ ಎಲ್ಲ ಕಾಂಡೆ ಸರ್.
ಬರ್ನಾಗ ಲೇಟಾ?
ಅಂದ್ ಅಕಲ ಮಿತ್ತುಪ್ಪುನು ಎಲ್ಲ ಕಾಂಡೆ ಲಕ್ಕದ ಎಂಕೊಂದು ಸ್ವಿಮ್ಮಿಂಗ್ಲ ವಾಕಿಂಗ್ಲ ಪೋಡು.
ಹಾ
ಅವು ಆಯಿ ಪಕ್ಕ ಎಂಕ್ಲೆಗ್
ಸರ್ ಪಿ ಪಿ P P T ನಮಗೆ ಶ್ವೇತಂಟಗೆ.
ಓ
ವಾಟರ್ ಫಾಲ್ಸ್ ಬಡಿತ್ನ ಪೋಲಿ ತೂಕ ಇನ್ನಿತ ಸಿಚುವೇಶನ್ ತೂದು ಎಲ್ಲ ಪ್ಲಾನ್ ಮಲ್ಪುಗ ತೊಂದರೆ ಇಜ್ಜಿ
ಹಾ ಇವ
ಎಂಕ ಇಲ್ಲಡೆ ಪೋಡತೆ.
ಅಂದ್. ಎಂಕ್ ಉಚ್ಚಿಗೆ ದಾದ ಅಪ್ಪುಣ ಅಂದ್ ಪೋಡಿಗೆ ಅವನು.
ಅತ್ತೆ ಹುಚ್ಚು ಮಿನಿ ಚುಚ್ಚುಂಡ ಅವಲ ಹುಚ್ಚು ವೈಟ್ ಅವ ಅಂತ.
ಒಂತೆ ರಾತ್ರಿ ಚುಚ್ಚು ನಮಲ ಹುಚ್ಚಿಗ್.
ಹುಚ್ಚು ಬೊಲ್ ಕಂಡೋಡಿ ಆಪನ್ ಕಪ್ಪಿತ್ತಿನ.
ಪ್ರಕೃತಿಯವರೇ ನಿಲ್ಲಿ ಒಂದ್ ಸ್ವಲ್ಪ. ಯಾಕೆ ನೀವು ನೀವು ಮಾತಾಡ್ಬೇಕು.
ಪ್ರಕೃತಿ ನಿಲ್ಲುವುದಿಲ್ಲ, ಪ್ರಕೃತಿ ವಿಕೋ ಪ್ರಕೃತಿ ವಿಕೋಪದಲ್ಲಿದೆ.
ಶೆಟ್ರೆ ನೀವು ಹೇಳಿ ಎಂತಾರು.
ಏ ಒಂಜಿ ಪುರ್ಸಟ್ ಬಕ್ಕ ದೆಪ್ಲೆವಾ.
ನಮ್ ನಮ್ಮ ಶೆಟ್ರು ಹೆಬ್ರಿ ಶೆಟ್ರು, ಹೆಬ್ರಿ ಹೆಬ್ರಿ ಕಾರ್ಕಳಲ್ಲ ಶೆಟ್ರ, ಶೆಟ್ರೆ
ಕುಂದಾಪುರ.
ಉಡುಪಿ ಶೆಟ್ರು.
ಉಡುಪಿ. ಹಾ, ನಮ್ಮ ಉಡುಪಿ ಕಿರಣ್ ಶೆಟ್ರು, ಹೇಳಿ ಶೆಟ್ರೆ.
ಹಾ, ಶೆಟ್ರು ಶೆಟ್ರು ಒಂದಾದ್ರು.
ಎಸ್, ತುಂಬಾ ಖುಷಿಯಾಗಿದೆ.
ಹಾ ಹೇಳಿ ಮತ್ತೆ
ಅಷ್ಟೇ.
ಹಾ, ಒಂದಕ್ಕೆ ಬಂತು ಶೆಟ್ರು
ಈಗ ಎಂತ ಪ್ಲಾನ್?
ಈಗ ನೆಕ್ಸ್ಟ್ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್
ಶೆಟ್ರು ಒಂಜಿ ಪಿಂಕ್. ಹಾ,
ಸ್ವಿಮ್ಮಿಂಗಾ?
ಎಸ್, ಹೌದು.
ಎಸ್. ಓಯ್ ನೀವು ಹೇಳಿ ಎಂತಾದ್ರು.
ಅವಳು ಬೀಳದೆ
ಹೌದು,
ಹೌದು ನೋಡಿ ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ
ಹೋಗುದು ಒಂದು ಟಾಸ್ಕ್.
ಅವರ ಸ್ವಿಮ್ಮಿಂಗ್ ಅಲ್ಲೇ ಆಗದಿದ್ರೆ ಸಾಕು ಹೇಳ. ಅಲ್ಲ, ಇದೀಗ ಮುಲ್ತಾನಿ ಮಿಟ್ಟಿ ನಿಮ್ಗೆ ಬ್ಯೂಟಿ ಪಾರ್ಲರ್ ಹೋಗಿ ಹಣ ಕೊಡುದು ಇಲ್ಲಿ ಬಿದ್ದರೆ ಸಹ ಹೆಚ್ಚು ಹೋಗಿ ಪ್ರಕೃತಿಯವರೇ ಕಾಲು ಅಗಲಿಟ್ಟು ಹೋಗಿ ಕೈ ಕೈ ಕೈಯಲ್ಲಿ ದಿವಲ್ತಿ ಜಾರುಂಡು ಕಾರ್ ಅಗಿಲದಿಲ್ಲ.
ಅಂದು. ಅವು ಚಪ್ಪಲ್ಲ ಜಾರುಂಡ ಅಂದು.
ಹ್ಮ್
ಚಪ್ಪಲ್ ಕೈಟ್ ಬರ್ತೀನಿ.
ಎಸ್. ಹಾ, ದರ್ಶನ್ ಅವರ ಮೋಟಿವೇಶನ್ ನೋಡಿ.
ಮೋಟಿವೇಶನ್.
ಬಲೆ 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 ಬಲೆ.
ಎಸ್,
ಫ್ರೆಶ್ ಅಪ್ ಅವರೇ ಉಂಡ ಬಕ್ಕನೆ ಫ್ರೆಶ್ ಅಪ್ ಹಾಕಯ್ಯ.
ಅದು ಸೀದಾ ಇದಕ್ಕೆ ಜಪ್ಪುದು
ಎನ್ನ ಒಂಜಿ ರೌಂಡ್ ಉಂಟು. ಈಚೆ ಬನ್ನಿ,
ಅವರು
ಸ್ವಿಮ್ಮಿಂಗ್ ಪೂಲ್ ಯಬ್ಬಾ ಕೆಸರಾಂಡ್
ಈಚೆ ಬನ್ನಿ, ಇದು ಗಟ್ಟಿ ಉಂಟು
ಲೇಟ್ ಆಪುಜಿ ನನ್ನ ಸ್ವಿಮ್ಮಿಂಗ್ ಪೂಲ್ ಪೋದು.
ಇಜ್ಜಿ ಸರಿ ಆಪುಂಡು ಲಿಕ್ಕರ್ ರಾತ್ ಬಾಕಿ ಬಾತು ಬಾಕಿ
ರಾತ್ ಸರಿಯಾ
ಅದೇ.
ಮೊಬೈಲ್.
ನೋಡಿ ನಮ್ಮ ಟೀಮಿನ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ.
ಹಾ,
ಈ ಕತ್ತಲೆಯಲ್ಲಿ ಕೂಡ ಅವರ ಜೋಶ್ ಮಾತ್ರ ಮೆಚ್ಚಬೇಕು.
ರನ್ನಿಂಗ್ ಕಮೆಂಟ್ರಿ ಉಂಡ ಮಾರೆ.
ತುಲೆ ಹಾ ಪಲ್ಲೆ ಕಾರ್ತಿಕ್ ಎಂಚ ಬೈಯಡೆ ದಾದ ಪ್ಲಾನ್ಸ್?
ಬಾರಿ ಸರ್ ಬೈಯಡ ಚೂರು ಪಾಡ್ದು ಜಪ್ಪುಡ ಪ್ಲಾನ್ ಉಂಡು ಅಂಚ.
ಚೂರು ಪಾಡು ಜಪ್ಪು ದಾಯಿಗ್ ಕಾರ್ತಿಕ್
ಎಲ್ಲ ಕಾಣೆ ಲಕ್ಕೋಚಿ.
ಒಯ್ ನಮ್ಮ ನೆಟ್ಟದ್ದು ಆಯ್ತಾ ಕಿನ್ನಿ ಲೊಪ್ಪು.
ಇದು ಈ ಬಾಳೆಲೆ ಉಂಟಾ? ಒಂದು ನಿಮಿಷ, ಒಂಚೂರು ಲಕ್ಲಿ, ಒಂಚೂರು
ಬ್ಲ್ಯಾಕ್ ಸಣ್ಣ ಸಣ್ಣದು
ಮರಿಯಾ?
ಲಕ್ಲಿ, ಚೂರು ಲಕ್ಲಿ,
ಮರಿ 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 ಮಾತ್ರನೇ. ಮೆಲ್ಲನೆ.
ಒಂಚೂರು
ನಮ್ಮ ರಾಕೇಶ್ ಸರ್ ಅವರು ಹಾವು ಹಿಡಿಯೋದ್ರಲ್ಲಿ
ನೀವು
ಪೋಯಿನ್ ಪೋಯಿನ್ ಫೋನ್ ಉಂಡಲ್ಲಿ ಅಲ್ಲಿ ಅಲ್ಲಿ ಅಲ್ಪ ಅಲ್ಪ ಅಂಚಿ ಅಂಚಿ.
ಏ, ಅಲ್ಪ, ಅಲ್ಪ.
ಎಸ್.
ಆಯ್ತಾ ಪೋಳಿಚ್ಚ ಮುಂದೆ
ಎಂತ ಇಲ್ಲ
ಇತ್ತಲ್ಲ ಪೊಕ್ಕಡೆ.
ಸರಿ.
ಡಬಲ್ ರೇಟ್ ಇಲ್ಲ ಉಂಟು.
ಇತ್ತಾ
ಮನುನ ಮನುನ ಹೌದು
ಏ, ಎಂತ ಯಾರ್ದು?
ಹಾವಂತೆ ಹಾವು.
ಮನುನ
ಮನು ಇನ್ನೂರು ರೂಪಾಯಿ ವಿನ್ ಆಗಿದೆ ಸೈಕಲ್ ತಲೆಗೆಲ್ಲ ಒಂದು ಬೆಲ್ಟ್ ಬಂದು
ಸ್ಟಾರ್ ಸ್ಟಾರ್ ಇವತ್ತು ಸ್ಟಾರ್.
ಅಶೋಕ್ ದಿಂಡ ತರ ಇದೆ.
ಸಿಲ್ಕ್ ಸ್ಮಿತನ ಹೀರೋ ಲಕ್ಕ ತೋಜ ತಮಿಳ್ ಪಿಕ್ಚರ್ದ.
ನೂರು ರೂಪಾಯಿ ಮೊದಲೇ ಗೊತ್ತಿದ್ರೆ ಒಂದು ಟೂ
ರೀಲ್ಸ್.